ಹಾ ಮಮ್ಮ, ಹಿಂಗಾಗೆ ನೋಡು ಮಮ್ಮ.
ಬೇಷ ದೊಡ್ಡ ಆಗಿಪ್ಪ. ಹಾ ಯಾವ ತಂಗಿ, ಇವ್ ಯಾರತ್ತ ಇದು ಮಾಡಿನಿ?
ಹಾಪ. ನಂಗ ಗೊತ್ತಿರ್ಲಿಲ್ಲ. ಆಮೇಲೆ
ನಿಮ್ಮ ಅತ್ತಿ ಮಗ.
ನಮ್ಮ ಅತ್ತಿ ಮಗ ಇವ.
ಹಾ, ಇದ ಕುರ್ಸಾಲೇನ ಅವಾಗ ಮೊದಲು ಇಟ್ಟಿತ್ತ, ಈಗ ನೋಡಿ ಎರಡು ದೊಡ್ಡದಾಗೈತೆ.
ಹಾ, ಇಟ್ಟಿದಂಗ ಇಟ್ಟಾಗ್ಯಾನ ಈಗ.
ಹಾ, ಅಂದ್ರೆ ನಿನಗ್ ಮಾವ ಆಗ್ಬೇಕವ.
ಹಾ, ಮಾವ ಆಗ್ಬೇಕ.
ಹಾ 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 ಆತ ಕುಂಡ್ ಕುಂಡ್ರ ಕುಂಡ್ ಕುಂಡ್ರ ಕುಂಡ್ರಲ್ಲಿ ಕುಂಡ್ರ.
ಹಾ, ಆಯ್ತ.
ಹುಡುಗ ಒಟ್ಟ ಕುಣಸಿಲ್ಲ ನೋಡು.
ಹ್ಞೂ ಮಮ್ಮ, ಮತ್ತ ನೀನು ಆ ಕಡೆ ಭಾಳ ಬಂದಿಲ್ಲ, ಅವ ಇದ್ದಾಗ ಬರ್ತಿದ್ದಿ.
ಏನ್ ಮಾಡುದಪ್ಪ ತಂಗಿ, ಹೋಗೋಣ ಅಕ್ಕ, ನನಗೂ ಬರಾಕ ಮನ್ಸ ಆಗ್ಲಿಲ್ಲ.
ಹಾ ಮಮ್ಮ.
ತಂಗಿ, ಮತ್ತ ನಿಮ್ಮ ಮಾವಂಗ ಸ್ವಲ್ಪ ನೀರದು ಕೊಟ್ಟಿಲ್ಲ?
ಹಾಪ. ನೀರ್ ಕೊಟ್ಟಿಲ್ಲಪ್ಪ, ಬರೀ ಮಾತಾ ಹಚ್ಕೋತ ಕೂತಿದ್ರ.
ಹಾ,
ಈ ನೀರ್ ತಗೊಂಬರ್ತೀನಿ.
ತೊಂಬ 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 ನೀರ್ ತೊಂಬ.
ಹಾ, ತಗೊಂಬರ್.
ಮತ್ತಪ್ಪ ಏನ್ ಹೇಳತ್ತ ಕಡೆ ನಿಂದು ಕೆಲ್ಸದು?
ಏ ಮಮ್ಮ, ಕೆಲಸ ಇಲ್ಲ, ಅವ್ವ ತಿರ್ಕೊಂಡ ನೋಡುವ ಹಿಂಗ್ ರಿಕಾಮಿ ತಿರ್ಕೋತದ ನೋಡ.
ಏನ್ ಹುಚ್ಚದೆ ಹೋಕೆ ಸಬಾಯಿ, ಕೆಲಸ ಮಾಡ್ಬೇಕ.
ಏನ್ ಮಮ್ಮ ಮಾಡ್ಬೇಕಂತ ಮಾಡಿದ್ನಿ, ಊರಾಗ ಎಲ್ಲಾರು ಬೇಲಿ ಹಾಕತ್ತಿದ್ರ.
ಹ್ಮ್ ಹ್ಮ್
ನಿಮ್ ಅವ್ವ ತಿರ್ಕೊಂಡಾಳು, ಹಂಗ ತಿರ್ಗಾಡ್ಬೇಡ, ಅಟ್ಟ ಯಾಕೋರಿ ಬಾಳೆ ಕತ್ಕೊ ಅಂದ್ರು.
ಹ್ಮ್
ಗಸಕ್ನ ಅವ್ವ ಒಂದಿನ ಅಂದೇಳ, ಬೊಬ್ಲೇಶ್ವರದಾಗ ನಿಮ್ ಸಾದ್ರ ಮಾವದಾನು ಅಲ್ಲಿ ಹೋಗ್ತಮ್ಮ ಅಂದಿದ್ರು.
ಹಾ ಹೌದು ಹೌದ. ಹಾ ಹಾ
ಅದ ನೆಂಪತ್ ಮಮ್ಮ, ನೆಂಪಾಗಟ್ಲೆ ತಾಯಿ ತಂದೆ ಸತ್ರು ಸಾದ್ರ ಮಾವ ಬೇಕತ್ತ ಶಾಸ್ತ್ರತ್ಲೆ.
ಹಾ ಹೌದು ಹೌದು ಹೌದು.
ಅದ ನೆಂಪಾಗಟ್ಲೆ ಮಮ್ಮ ಬಸ್ ಚಾರ್ಜ್ ಇಲ್ದ ಹಂಗ ಹುಡ್ಕೋತ ಇಲ್ಲಿ ಬಾನಿ
ಒಂದು ಫೋನ್ ಹಚ್ಬೇಕಲ್ಲ.
ಮಮ್ಮ. ಫೋನ್ ಹಚ್ಚಿನಿ, ಸ್ವಿಚ್ ಅಪ್.
ಓ ಹೌದು, ಅದಕ್ಕೆ ಚಾರ್ಜ್ ಒಂದು ಖಾಲಿ ಆಗಿತ್ತ.
ಹಾ ಮಮ್ಮ.
ಆತು ಇರ್ಲಿ. ಮತ್ತ ಬಾ ದಿನಕ್ಕೆ ಬಂದಿಲ್ಲ?
ನೋಡು ಮಾವ, ಬಾಳ ದಿನ ಅಲ್ಲಕ್ಕೇನ ನಮ್ಮ ಅವ್ವ ಒಂದ್ ನೀ ಮಾತು ಕೊಟ್ಟಿದ್ದತ್ಲ,
ಹ್ಮ್ ಮಾತಾ ಏನ್ ಕೊಟ್ರು ಮಾತ್ ನಾನು?
ನಿನ್ನ ಮಗಳನ್ನ ನಿನ್ನ ಮಗ ಕೊಡ್ತಾನಂತಂದ್ ಮಾತು ಕೊಟ್ಟಿದ್ದತ್ಲ ಮಮ್ಮ.
ಓ ಹೌದು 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 ಹೌದು, ಮಾತು ಕೊಟ್ಟಿದ್ದು ಖರೇನ. ಆದ್ರೆ ಈಗೇನಾತ್ ಮತ್ತ?
ಅದ ಮಾತು ಕೊಟ್ಟದ ಖರೆ ಮಾಡ್ಕೋಬೇಕತ್ತ ಮಾವ, ನಿನ್ ಪಾದ ಬಿದ್ದು ಕೇಳ್ಬೇಕತ್ತ ನಿನ್ ಮಗಳನ್ನ ಕೊಡತ್ತಂದ.
ಹಾ ಹಾ, ನೀ ಅದಕ್ಕೆ ಬಂದೇನ?
ಹ್ಞೂ ಮಮ್ಮ.
ಈ ತಗೋ ನೀರ್.
ತೋರ್ಪ ನೀರ್ ಕುಡಿ ಕುಡಿ ಕುಡಿ, ಸಕಾಸ್ ಕುಡಿ.
ಹ್ಮ್ ಕುಡಿದಮ್ಮ,
ಹಾ ಕುಡಿ ಕುಡಿ. ಹಾ ತಂಗಿ,
ನೀ ಕುಡಿದಮ್ಮ?
ನಾ ಅಲ್ಲಪ್ಪ ತೋತಂಗ ಹೇಳು. ಹೆಂಗದ ನನ್ನ ಮಗಳ?
ಬರ್ರಿದಳಮ್ಮ.
ಹಾ, ನೀನು ಅವಾಗ ಸಣ್ಣಾಕಿ ಇದ್ದಾಗ ನೋಡಿರ್ಬೇಕ.
ಹ್ಞೂ, ಇಟ ಇತ್ತ ತಗತಿದಳ ನಮ್ಮವ್ವ, ನಿಮ್ಮ ಮಾವನ ಮಗಳ ಇಟ ಐತಿ, ಈಗ ಮನೆ ಸೊಸೆ ತಿರ್ಗಾಡ್ತೈತಿ ಅಂದಳ. ಕರೆ ಈಗ ಬರೀ ಬೆಳೆಸಿದಿ ಮಮ್ಮ.
ಹಂಗದಲ್ಲೇ ನಿಮ್ಮ ಮಾವ ಅಂದ್ರೆ ಏನ ಏನ್ ಅನ್ಕೊಂದಿನಿ?
ಅಂದಾಗ ಮಮ್ಮ ನೀ ಬರಿಲ್ಲ ಮತ್ತ.
ಹೇ ಅವತ್ತ ಅಂದ್ರೆ ಏನ್ ತಗೊಂಡೆ ಹುಡುಗ?
ಹಾ ಮಮ್ಮ.
ಇದೇನು ಮಾಮ ಗಬ್ಬ ಯಾವ್ರಂತ ಅಂಬದಿ ಶೇಂಟ ಗೊಟ್
ಏ ಇದು ಶಿವನ, ಇದು ಕೊಳಲೇ, ಶಿವನ ಕೊಳಲೆ ಇದು ಊದುದ ಹಂಗ ಇದು. ಇದಕ್ಕೇನು ಟೈಮ್ ಐತನ? ಸ್ವಲ್ಪ ಹೊಟ್ಟಿ ಗ್ಯಾಸ್ ಹಿಡ್ದಂಗ ಆಗಿತ್ತ, ಚಂತನ್ ಹಿಂಗ ಆಗತ್ತೈತಿ.
ದವಾಖಾನಿಗೆ ಹೋಗಿ ಬರ್ಲ ಮಾಮ, ಏನಿದ ಯಾಳೆಲ್ಲ ಏನೆಲ್ಲ ಬೊಂಕ್ ಬೊಂಕ ಏನ್ ವಾಸ ಇದ?
ಇದು ದವಾಖಾನೆ ಹೋದ್ರೆ ಇದೇನ ಬಂದಾಗೈತ ಅನ್ಕೊಂಡೆ ನೀ?
ಹಾ
ಬಂದಾಗು ಗಾಡಿ ಅಲ್ಲ.
ಏ
ಗ್ಯಾಸ್ ಒಳಗೆ ಕಟ್ಟಿರ.
ಏನು ಮಾವತ್ತ ನಾ ನಮ್ಮ ಕಾರಜೋಳ ಫ್ಯಾಕ್ಟ್ರಿ ಬೊಂಗ ಅದ್ರ ಬೊಂಗ್ ಬೊಂಗ್ ಮತ್ ಒದ್ರದಂಗ ಮಾಡ್ತಾನ ಹೊಲಸ್ ನಾರ್ಕೋತ. ಏನ್ ಮಾವಟ ಇದು ಅವತಾರ ಶಿಸ್ತಿರ್ಬೇಕಂದಿನಿ, ಇಟ್ಟು ಹೇಸಿದ ನನಗೇನು ಗೊತ್ತು. ಇರ್ಲಿ ಬಿಡ, ಮಗಳು ಒಂದು ಬರೀ ಐತೆ ಸಾಕು. ಇನ್ನೇನು ಮಾವ, ಇರ್ಲಿ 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 ನಡಿವಾರ ಮತ್ತೆ ಮುದುಕಾಗ್ಯದಿ ನಿಂದರ್ ಏನ.
ಅಪ್ಪ ಹಾ ತಮ್ಮ, ನಮಗ ಆಟ ಅಲ್ಲ, ನಿಮಗೂ ಚಲೋ ಹಾಕಿರ್ತಾವ ಕರೆ, ಒಮ್ಮೆ ನಿಮಗೂ ಕೂನ್ ಆಗುದಿಲ್ಲ.
ಹಾ ಹಾ
ಇರ್ ಬಿಡುವ, ಮತ್ತ ಊಟ ಅದು ಮಾಡಿವ ಹಂಗ ಬಂದೇವ.
ಎಲ್ಲಿ ಊಟ ಮಾಡ್ಲಿ ಮಾಮ, ಅಲ್ಲಿರ್ದ ಹೊಡ್ಕೋತ ಬರ್ಬೇಕ ರಗಡ್ ಆಗೈತೆ. ಹಸು ಆಗ್ಯಾವ, ಊಟ ಕೊಟ್ರು ಚಲೋನ ಈಗ
ಊಟ ಬೇಕಂದ್ಯಾ?
ಬೇಕ ಮಾಮ.
ಕುರ್ಸ ಅಲ್ಲಿ. ಹಾ ಇರ್ಲಿ ತಂಗಿ, ಬಾವ ಇಲ್ಲಿ ಸ್ವಲ್ಪ ಮಾವಗ ಊಟಕ್ಕದ ಏನ್ರಿ ಹಾಕೊಂಬ.
ಹಾಪ. ಹಾ ಹೇಳ. ಹ್ಮ್. ಊಟಕ್ಕೆ ಅಡಿಗೆ ಏನು ಮಾಡಿಲ್ಲ.
ಇಲ್ಲ ಅಡಿ, ಇಲ್ಲಿ ಏನೂ ಇಲ್ಲ ಅಡಿಗೆಗೆ ಏನಿಲ್ಲ.
ಇಲ್ಲ.
ಅದು ರಾತ್ರಿ ರಾಣಿ ಇತ್ಲ, ಅದನ್ನ ಹಾಕೊಂಬ.
ಹ್ಮ್. ಸಾರದು ಏನೂ ಇಲ್ಲಪ್ಪ.
ಎಲ್ಲಿ ಸಾರ ಸುಮ್ಮ ಹಂಗ ತುಂಬ.
ಅಪ್ಪ ಬಾ ದಿನಕ್ ಮಾವ ಊರ್ಲಿಂತ್ರ ಬಂದಾರ, ಹೋಳಿಗೆ ಮಾಡ್ಕೊಡ್ತಿದ್ದೆ ಅಲ್ಲ.
ಅಲ್ಲ ನಿನ್ನ ಅವನು ನಂದ ಜೋಳಿಗೆ ಬಂದೈತಿ, ನಿನ್ನ ಹೋಳಿಗೆ ಹತ್ತಿ ಹೋಳಿಗೆ ಸುಮ್ಮ ಅದನ್ನ ತೊಂಬ ಇದ್ದಿದ್ದ ಅಣ್ಣ.
ಆಯ್ತ.
ಸಿಟಿ ಬರ್ತಿ ತರ್ತಾರ ಹೇನ. ಹಾಂ ಕೊಂಡು ಕೊಂಡು.
ಹಾ
ಹಾಂ ಹಾಂ
ನಿಮ್ಮದು ಊಟ ಮಾಮ?
ಆಗೈತೆ ಆಗೈತೆ.
ಹಾ
ಹಾಂ ಈಗ ಆಗೈತೆ, ತಂದು ಕೊಡ್ತಾರ ನೀವು ಉಣ್ಣ.
ಹಾ
ಹಾಂ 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 ಉಣ್ಣು. ಕರ್ಮರಿ ಊಟ ಬೇಕತ್ತ ಊಟ ನಮ್ಮ ಕೂತೇವು.
ಇದ್ ತಗೋರಿ.
ಊಟ ಮಾಡಪ್ಪ.
ಮಾಡ್ಲ ಮಾಮ?
ಹಾಂ ಮಾಡ.
ನಿಮ್ಮಲ್ಲಿ ಹಿಂಗತ್ತಿತ್ತೀರಿ ಏನ್ ಮಾಮ?
ಹಾಂ ಹಂಗತಿದೆ ಮತ್ತೆ ನಾವು ತಿತ್ತೆ ಮಾಡಿ.
ಇದ್ರಾಗ ಏನ್ ಸಾರ ಪರ ಏನಿಲ್ಲ.
ಹುಚ್ಚಪ್ಪ ಸಾರು ತಿಂದ್ರ ಸ್ವಾದ ಹತ್ತ ಅಲ್ಲ ಅದ, ಹಿಂಗೆ ತಿನ್ಬೇಕ.
ಹಾ ಇರ್ಲಿ, ಮಾವನ್ ಮಗಳ ಕೈಯ ನಡಿಗಂದ್ರ ನಮ್ಮೂರು.
ಹಾಂ ತಿಂದು ನೋಡ್ತೀನಿ ಹ್ಯಾಂಗ ಮಾಡ್ಯ ನನ್ನ ಮಗ, ತಿಂದು ನೋಡ.
ಹ್ಮ್
ಹಾಂ ಹಾಂ ತಿನ್ನು
ಬಾಳ ಮಾಮ.
ಬರತ್ಲ. ಹಾಂ ಮತ್ತೆ ನನ್ನ ಮಗಳ ಸಿಹಿ ಮಾಡ್ತಾಳೆ ಹೇಗೆ ಮಗಳ.
ನನ್ನ ಮಗಳು ನೋಡ್ಲು, ಅನ್ನ ನೋಡ್ಲು
ಮಾವ ಅಣ್ಣ ಉಂತಾನು.
ಹಾಪ ಅಂತ
ಹಾಂ
ಅದ ಒಂದಿಟ್ಟು ಸಾರ್ ಗೀರ್ ಏನಾರ ಮಾಡ್ತಿದ್ವಿ.
ಸುಮ್ಕೊಂಡ್ರೆ ಮತ್ತೆ ಸಾರು ಮಾಡ್ಬೇಕಾರ ಅದಕ್ಕೆ ಎಣ್ಣೆ ಬೇಕು, ಎಲ್ಲ ಬೇಕಲ್ಲ.
ಮಾಮ.
ಬೇಕಪ್ಪ.
ಮಾಮ
ಓಪ ಓಪ
ಸಾವ್ಕಾಸ್ ಸಾವ್ಕಾಸ್ ನೀರ್ ಕುಡೀರಿ.
ಸಂಗಿ ಸಾಕು, ನೀರು ಎಡ್ ಕುಡಿಸ್ತಿಲ್ಲ, ಸಾಕು ಸಾಕ. ಉಣ್ಲೆ ಮೊದಲು ಅನ್ನ ಉಣ್ಲೆ.
ಹ್ಞೂ ಅಪ್ಪ.
ಪಾಪ ಮರೆ ನೀರು ಕುಡಿದು ಕುಡಿದು ಹೊಟ್ಟೆ ಉಬ್ಬಿತತನ್ನ.
ಹ್ಮ್.
ಇಲ್ಲ ಇಲ್ಲ
ಅನ್ನ ತಿನ್ಲೆ. ಹಾ ತಿನ್ನಪ್ಪ, ಸಾಕ ತಿನ್ನ.
ಇಲ್ಲ, ನೆತ್ತಿಗಾರಿತ್ತಲ್ಲ ಅದಕ್ ಜರ.
ಹಾ ಹಾ ಎಷ್ಟು ಕಾಳಜಿ ಮಾವನ ಮೇಲೆ.
ಎಟ್ರ ಜಿಪ್ಪನ್ ಮಾಡ್ತಿಟ್ಟಾರ ಹೊತ್ಕೊಂಡ್ ಎಲ್ಲಾರ ಹೋಗವದಿ. ಇಲ್ಲ, ತಂಗಿ ಮಗ ಬಂದಾನ, ಚಂದಾಗಿ ಊಟ ಗೀಟ ಮಾಡಿಸಿ ತಿನ್ಸುದ.
ಹೋಳ್ಗಿ ಮಾಡ್ತಿದ್ದೆ ಇಲ್ಲ ಇನ್ನಿನ
ಏ ನೀನ್ ಅವನು ಬಂದವರಿಗೆಲ್ಲ ಹೋಳಿಗೆ ತುಪ್ಪ ಹಾಕೋತ್ ಕೂತ್ರ ಇದನ್ನ ಹಂತುಟ್ಲೆ ಮಾರ್ಕೊಂಡ್ ಹೋಗೋದಾಗಿತ್ತ. ಏ ನೀನು ಸುಮ್ಕೊಂಡ್ರೆ ಅವನು
ಸಾಯಾಗ ಎಷ್ಟ್ ಗಳಸ್ಕೊಂಡ್ ಹೋಗ್ತೀನಿ ನಾನು ನೋಡ್ತೀನಿ.
ಇಟ್ಟೆಲ್ಲ ಗಳಸಾಕ ನಾನು ಎಷ್ಟು ಕಷ್ಟ ಐತಿ ನನಗೆ ಗೊತ್ತೈತ, ನಿನಗೆ ಗೊತ್ತೈತಿ.
ದೊಡ್ಡ ಕಷ್ಟ.
ನೀನು ಅವ್ನು ಇಟ್ಟೆಲ್ಲ ಮಾಡುದ ನಿನ್ ಸಂಬಂಧ
ನೀವ್ ತಿನ್ರಿ.
ಅಲ್ಲ. ನನ್ನ ಮಗಳಿಗೆ ದಿನ ಹೋಳಿಗೆ ಬಿಡು, ಒಂದೆರಡು ಜೋಳದ ರೊಟ್ಟಿ ಮಾಡಂದ್ರ ಅದು ಹೊಯ್ಕೋ ಬಡ್ಕೊ ಅನ್ಕೋತ ಮಾಡಿ ಹಾಕಕ್ಕೆ. ಈಗೇನು ಅವ್ನು ಈ ಕರಿಜಿಟ್ಟೆ ಬಂದ್ಗಳೇ ಹೋಳಿಗೆ ಮಾಡ್ಲೇನು, ತುಪ್ಪ ಹಾಕ್ಲೇನು? ನಿನ್ನ ತಿನ್ನಪ್ಪ ತಿನ್ನ.
ಹಾ
ಹಾ ಹಾ ಹಾ.
ರಾಗ್ ಮಾವ ಆಯ್ತು ಅಂತ ಬೇಡ
ಇನ್ನೊಂದ್ ಸ್ವಲ್ಪ ತಿನ್ರಿ.
ಯಾವ ಅವ ಸಾಕತ್ ಬಿಡ, ಸಾಕತ್ತೈತೆ ಪಾಪ, ಅದಕ್ಕೆ ಹೊಟ್ಟಿ ತುಂಬೈತತ್ತ, ನೀ ನೋಡ್ತಿರ್ತ ನೀ ಬಂದಿ.
ಸಾಕ್.
ಪಾಪಪ್ಪ ಮುಂಜಾನೆ ತಿಂದಾರಿಲ್ಲ ಯಾರಿಗೊತ್ತ.
ಇಲ್ಲ ಅವ್ನು ಸಾಕಾಯ್ತು, ನಾವ್ ಏನ್ ಮಾಡ್ಬೇಕ?
ಹಾ ಸಾಕ್ ಸಾಕ್.
ಸಾಕಲ್ಪ. ಹಾ ತೆಗಿವ, ಸಾಕತ್ ತೆಗಿ. ಕೈ ತಗೋಪ, ಕೈ ತಗೋ.
ಇಲ್ಲೇ ತಗೊಂಡು ಇಲ್ಲ ಮಾಡಿ ಹೋತ್ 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 ನಾನು
ಏನ ಇಲ್ಲಿ ಇಲ್ಲಿ ತಗೋ ಇಲ್ಲಿ. ಅದೇ ಎದ್ಕೋ ಅಲ್ಲಿ ಅವಲೇ ನೀನ ಪಟ್ನ ಕೈ ತಗೋ ಇನ್ನ.
ತಕೋತ ಪುರ್ಸತ್ ಇಡಿ, ಹಿಂಗ್ಯಾಕ್ ವಟ ವಟ ಮಾಡ್ತಿ?
ಏ ಇದ್ರ ಓದ್ ಪಟ್ನ ಅಲ್ಲಿ ಒಳಗಡೆ ಮತ್ತ ಅವ್ನ ಕೈ ತಗೊಂಡು ಮತ್ತೆ ಚಾಲು ಮಾಡ್ಯಾವ ಇದಕ್ಕ. ಇಟ್ಟು ಒಳಗಿಟ್ಟು ಪಟ್ನ ಇಟ್ಟು ಬಾ. ಎಡ್ಡಿ ಮಗಳೇ ನೋಡಿದು ನೀವು ನಾನು ಹಂಪರ್ಲಕ್ಕ ಹುಟ್ಟಾಳಿಕೆ ಆತ್ವಾ.
ಊಟ ಆತ್ಮ.
ಹಾ ಮತ್ ನೀ ಬಂದ್ ಬಾತಾತು ಹೌದಲ್ಲ?
ಹಾ ಅಮ್ಮ ಭಾಳದತ್ಲ. ಹಾ
ಟೈಮ್ ಒಂದ್ ಏಟಾತು ಬೇಕಲ್ಲು.
ಓ ಮಾಮ.
ನೀ ಹೆಂಗಾರು ಬಂದ್ ಭಾಳ ಹೊತ್ತಾಗೈತೆ, ಒಂದ್ ತಾಸೊಳಗ ಬಸ್ ಐತೆ, ಪಟ್ನ ಆ ಬಸ್ಸಿಗೆ ಹೋಗ್ಬಿಡ.
ಹಾ ಮಾಮ. ಯಾಕ ಮಾಮ?
ಯಾಕಂದ್ರ ಅದು ಆ ಬಸ್ ಮಿಸ್ ಆದ್ರ ಹೊಳ್ಳಿ ಬಸ್ಸ ಇಲ್ಲಿ ಇಲ್ಲಿ. ಅದಕ್ಕೆ ಪಾಪ ನಿನಗ ಇದು ಆಕತಿ, ಆ ಬಸ್ಸಿಗೆ ಹೋಗ್ಬಿಡ.
ಹೋಗ್ ಬಿಡಮ್ಮ ಬಸ್ ಅಲ್ಲೇ ಮಾಡ್ದೈತೆ ತಗೊಂಡೇನ
ಹಾ ಹಾ ದಮ್ ದಮ್ ಹೋಗ್ ಹೋಗ್.
ಅಂತಾದ್ರೆ ಅನ್ನ ಹಾಕಿ ಹಿಂಗ ತಿಂದ ತಿಂದ ಹಿಂಗ ಹಸಿ ಹೂಸ್ಬಿಟ್ಟು ಹೋತ್ ಮತ್ ಹೋಗತ್ತ.
ಅಯ್ಯಪ್ಪ
ನಾ ಎಲ್ಲ ಹೋಗ್ತಿದ್ನ ಕರೆ ಮಾಮನ ಮಗಳೊಂದ್ ಬರೀ ಐತಿ, ನನಗೂ ಹೋಗಂಗ ಆಗುವತ್ತು. ಮಾಮ ಇದು ದಿನ ಏಸ್ ಹೋಗ್ತಾಯಿವು ಬೋಂಗ?
ಆಪ ಲ್ಯಾಕಿಲ್ಲಪ್ಪ, ಅದು ಯಾರ ಕ್ಯಾಂಪ
ಹಾ ಕರೆ ಐತಿ ಮಾಮ ನೀ ಹೇಳುದು.
ಚಾಲ ಇರುದ ಅದ. ಏತಮ್ಮ ಹೇಳೇನು ಮತ್ತೆ ಟೈಮ್ ಆತಲ್ಲ,
ಯಾಕ ಮಾಮ?
ಮತ್ತ ಅಲ್ಲಿ ಹೋಗಲ್ಲ ಊರಿಗೆ?
ಇಲ್ಲ ಇಲ್ಲಮ್ಮ ಹೋಗಂಗಿಲ್ಲ, ನಾನ ಇಲ್ಲೇ ಇರ್ಬೇಕಂತ ಬಂದನ್ಯ.
ಹಾ ಇಲ್ಲೇ ಇರ್ತೀಯ ಯಾಕ?
ಹಾ ಮಾಮ. ಯಾಕ ಮಾಮ ಹಿಂಗ್ಯಾಕೆ ಕೇಳತ್ತಿದೀನಿ?
ಹಲೋ, ಮತ್ತ ಬಾಂಧಗಳು ಒಮ್ಮೆ ಇಲ್ಲೇ ಇರ್ತಂದ್ರ ಏನ್ ಕಾರಣ ಅಂತ ಏನು ಅರ್ಥ ಗೊತ್ತಾಗಲಿಲ್ಲ.
ಅಲ್ಲೇ ಏನ್ ಮಾಡ್ಲಿ ಮಾಮ, ಮಂದಿ ಕಡೆ ಬೇಸ್ಕೊಂಡ್ ಸಾಕಾಯ್ತಿ, ಅದಕ್ಕ ಇಲ್ಲಿ ಇರ್ಬೇಕಂತ ಬಂದ ನಿಮ್ಮ ಮಾವನ ಮನಿಗೆ.
ಈಗ ಬೇಡ, ಆದ್ರೆ ಮತ್ತ ಇನ್ನೊಂದು ವಾರ ಬಿಟ್ಟು ಬಾ. ಆದ್ರ ಈಗ ಹೋಗ
ಮಾಮ ಒಟ್ಟ ಹಂಗ ಮಾಡ್ಬೇಡ, ನಿನ್ ಕಾಲ್ ಬೀಳ್ತಾನ ನಾನು, ಒಟ್ಟು ಇಲ್ಲೇ ಇಟ್ಕೋ.
ಅಂದ್ರ ನೀ ಒಟ್ಟ ಇಲ್ಲೇರವ
ಹಾ ಇಲ್ಲೇ ಇರ ಮಾಮ.
ಕಲ್ಲು.
ಹಾ ಹೇಳ ಮಾಮ.
ಏನ್ ನಂದೇನು ಅಭ್ಯಂತರ ಇಲ್ಲ, ಆದ್ರ ಕೆಲವೊಂದು ಸಮಸ್ಯೆ ಆಯ್ತು.
ಹಾ ಮಾಮ. ಏನ್ ಮಾಮ ಸಮಸ್ಯೆ?
ನೀನು ಇಲ್ಲೇ ಇರುದ ಆತಂದ್ರ ಮನ್ಯಾಗ ಒಂದ್ ಇರಾಕ್ ಬರಂಗಿಲ್ಲ.
ಹಾ ಮಾಮ.
ಇಲ್ಲಿ ಹೊರಗೆ ಇರ್ತಮ್ಮ, ನಮ್ಮ ಮನ್ಯಾಗ ಆರು ಒಳಗೆ ಬರ ಇಲ್ಲೇ ಇರ್ತಾನ.
ಒಟ್ಟು ಮನಿನ ಎಲ್ಲಿದ?
ಹಾ
ಮನ್ಯಾಗಂದ್ರ ಇಲ್ಲಿ ಇರಾಕ್ ಬರಂಗಿಲ್ಲ.
ಮತ್ ನೀವು ಬರ್ಲ ಮಾಮ?
ಇಲ್ಲ ನಮಗ್ ನಡಿತೈತಿ. ಅಂದ್ರೆ ನೀ ಹೊಸ್ದಾಗಿ ಯಾರ ಬಂದ್ರಂದ್ರ ನಮ್ಮ ಮನ್ಯಾಗ ಇರಾಕ್ ಆಗಂಗಿಲ್ಲ.
ಹಾ ಮಾಮ ನಾ ಹೆಂಗ ಹೊಸ್ತಾಗ ಎತ್ತವ್ರ ಮಳ್ಯಾದನ್ಲೇ.
ಇಲ್ಲ ಬಾ ದಿನಕ್ಕೆ ಬಂದಿಲ್ಲ. ಹಿಂಗ್ ಮಾಡು, ಒಂದ್ 4 ದಿನ ಇಲ್ಲೇ ಒಂದು ದೊಡ್ಡ ದೇವಸ್ಥಾನ ಐತೆ. ಏನ ಇಲ್ಲೇ ಐತೆ.
ಎಲ್ಲಿ ಮಾಮ? ಹಾ
ಒಂದು ಚಾಪಿ ಒಂದ್ ತೆಲ್ದಿಂಬ ತಗೊಂಡ.
ನೀವು ಹೋಗ್ತೀರಿ ಅಲ್ಲಿ?
ಏಯ್ ನೀ ಒಲೆ, ನೀ ಹೋಗ್ಬೇಕು, ನಾ ಯಾಕೆ ಹೋಗ್ಲಿ?
ಹಾ ನಾ ಹೋದ್ರಿ ಅಲ್ಲಿ ಮಾಮ?
ಹಾ ರಾತ್ರಿ ಅಟ್ಟ, ಮತ್ ಮುಂಜಾನೆ ಎದ್ದು ಬಾ, ನಡಿತೈತೆ.
ಯಾಕೆ? ಹಾ ನಡೀತೈತಿ.
ಹಾ ಹಾ ರಾತ್ರಿ ಹೋಗುದು ಮಕ್ಕೋದು, ಮತ್ ಮುಂಜಾನೆ ಬರೋದು.
ಯಾಕೆ ಮಾಮ ಹಂಗ್ಯಾಕ? ಇಲ್ಲೇ ಮನೆ ಇರೋದು ಏನಾಗುದತ್ತಿ?
ಇಲ್ಲ ಇಲ್ಲ ಅದ್ ಹಂಗ ಐತಿ. ಇಟ್ಟಕ್ಕೆ ಹೂ ಅಂದ್ರ ಇಲ್ಲೇ ಇರೋದು, ಇಲ್ಲ ಅಂದ್ರ ರೈಟ್ ಹೇಳೋದು ಅಟ್ಟ.
ಮಾವರ ಹಿಂಗ ಮಾಡ ಹೆಂಗ ಮಾಡೋದು? ಅಕ್ಕಿನರೇ ನೋಡ್ರ ಹೋಗ್ಬಾರ್ದು ಅನ್ಸ್ತ. ಇರ್ಲಿ, ಈ ಒಂದು ಕಂಡೀಷನ್ ಒಪ್ಕೋತಾನ. ಏಸು ದಿನ ಹಾಸಿ ಹೋಗ್ತೈತಿ ಹೋಗ್ಲಿ ಹೊರಗೆ. ಆತ ಮಾಮ, ನೀ ಹೇಳಿದಂಗ ಮಾಡ್ತಾನ.
ಆತ ಅಟ್ ಮಾಡ್ತೆ ಆತ.
ಹಾ ಕರೆ ಸಂಜೆ ಹತ್ರ ಮುಂದೆ ಹೋಗವನ, ಮತ್ತ ಆರ್ಕಂದ್ರ ಇಲ್ಲೇ ಅವ.
ಹಾ ಹ್ಮ್ ಹ್ಞೂ ಆಟ ಮಾಡ್ಲ, ಆಟ ಮಾಡು.
ಹಾ
ಇವ್ ಇನ್ನ ಇಲ್ಲಿ ಕೂತಾನ.
ಏನತ್ ಮಾಮ?
ಏ ಕಲ್ಲು ದಮ್ಮ.
ಓ ಮಾಮ,
ಹಾ ಈಗ ಇದೊಂದು ತಗೊಂಡ ಗುಡಿ ಕಡೆ ಹೋಗಿ ಸಂಜೆಕ.
ಮಾಮ ಮತ್ ಚಾಪಿ ರಗ್ಗ ಅಂದಿದ್ಲೆ.
ಏ ಕರೆ ಅವು ಇಲ್ಲ.
ಏ ಮಾಮ ತಂಡ ಅದಕ್ಕೆ ಮಾಮ ಇತ್ರಾಗ.
ಏ ತಂಡೇರ್ ಹತ್ಲಿ ಏನಾರ ಹತ್ಲಿ, ಇದನ್ ಇದ್ರಾಗ ನಿಂದಿನ ಮ್ಯಾಲೇನ ಬಸ್ತಾನ ಎಲ್ಲ ಇದೆ, ಎಲ್ಲ ಇದೇನ್.
ಹಾ ಮಾಮ ಇತ್ರಾಗನ ಮಾಮ? ಮಾಮ ಇದು ಬರೋದಿಲ್ಲ ಮಾಮ.
ಈಗ ಹೆಂಗ ಇದನ್ ತೊಗೊಂಡ್ ಹೊಕ್ಕೋ ಏನ್ ಮತ್ ಸೀದಾ ಹೊಕ್ಕೋ ಇದಕ್ಕ ಊರಿಗೆ?
ಆಯ್ತ ಮಾಮ, ಹೋತ್ ಮಾಮ.
ಅಟ್ ಮಾಡ. ಏ ಸುಳ್ಳು ಆಟ ಹಚ್ತಿಲ್ಲ.
ಆಯ್ತ ಮಾಮ, ನೀನು ಬಾ.
ಹ್ಞೂ ಹೋಗ್ ಪಟ್ನ ಹೋಗಿನ. ನಾ ಬರ್ತ್ ನಡಿ, ನಾನು ಬರ್ತ್ ನಡಿ.
ಹೋಲಮ್ಮ.
ಅವ ಹ್ಞೂ ಎಲ್ಲಿ ನನಗೂ ಬಾತ್ ನೋಡು.
ಅಪ್ಪ ಏನ್ ಹೊಲಸದಿ ಮಾರಾಯ ನೀ ಗಬ್ಬ.
ಅಲ್ಲ ನೀ ಯಾಕೆ ಬಂದಿವ ಇಲ್ಲಿ
ಯಾಕ ಎಲ್ ಕಳ್ಸಿದೀನಿ ಅವ್ರಿಗ?
ಗುಡಿಗೆ?
ಯಾಕ
ಯಾಕತ್ ಕೇಳ್ತ ನೀನು? ಅವನು ಅವ ಬರ್ದು ಈಗ ಬಂದಾನ ಹೊಸ್ದಾಗಿ.
ಬಂದಲ್ಲ, ಅದಕ್ಕೇನಿಲ್ಲ.
ಅಲ್ಲಿ ಮಕ್ಕಳು ಅನ್ಕ ಒಂದ್ 4 ದಿನ ಇಲ್ಲಿ ನೋಡ. ಮತ್ತ ಅವ ಎಲ್ರಿ ಅಂತುಟ್ಲೆ ಬಂದ ಬಾಗಲಾಗ ಬಡದಾಗ ನೀ ಎಲ್ಲಿ ಪಟಕನ ಬಾಗಲ ತೆರೆದಿ ಮತ್ತ ಹಂಗದಾನವ ಅವ್ನು ನೋಡ್ರಿ ನನಗ ಹಂಗ ಅನ್ಸಾತೈತೆ.
ನೋಡ್ರ ಅಳಿತೇನ, ಯಾರ್ ಹೆಂಗದಾರ ಅಳ್ದ ಬಿಡ್ತೀನಿ ಪಟ್ಟನೆ.
ನಿನಗ ತಿಳಿದ ಮಾತಲ್ಲ, ನನ್ನ ಮಾತು ಕೇಳ ಏನ? ಹಾ ನನ್ನ ಮಾತು ಕೇಳಿದಿ ನೀನು ಮನೆ ಆಗಿರ್ತಿ, ಇಲ್ಲ ನೀನು ಅವನ್ಗತಿ ಹೋಗಿ ನೋಡು ಗುಡಿ ಗುಡಿ.
ಎಲ್ಲೆ
ಸಿಟ್ಟು ಬರಬಾರ್ದು ಸುಮ್ಮನೆ. ನನ್ನ ಮಗಳಾಕೆ
ನೀ ಮೊದಲು ಅದು ಹೂಸ್ ಬಿಡುದು ಕಮ್ಮಿ ಮಾಡಿ ಈಗ ಆತ್ನ ಹೊಲಸ ಗಬ್ಬ
ನೀನು ಅದು ಏನ್ ಯಾರ ಕೈ ಇನ್ನು?
ತಿತ್ತ ನೋಡ್ತಾನೆ ಹೊಲಸ ಚೀ ಅಪ್ಪ ಹೊಲಸ್ ತಿತ್ತಾನ ಹೊಡಿತಾನ. ಆಯ್ತಾ ನೀ ಕೂಡಿಲೆ.
ಸಿಟಿ ಬರ್ಬೇಡವ, ಹಂಗೆ ಸಿಟಿ ಬರ್ತಿ.
ಮತ್ ಹೂಸ್ ಬರೋದು ಏನ್ ಮಾಡ್ಯಾವು? ಅದು ಹಳಸಿದನ್ನ ತಂಗ್ರ ರೊಟ್ಟಿ ಹಾಕಿದ್ರೆ ಹಿಂಗ ಆಗೋದವು. ನಾವು ಜಿಪ್ಪುನ್ ಜಿಪ್ ಮಾಡಿ ನಂದು ಭಾಳ ಹಿಂಗಾಗೈತಿ. ಅಲ್ಲ ಜಿಪ್ಪುನ್ ಎದಕ್ ಮಾಡೋದು ಮತ್ತ ಆಕೆ ಸಂಬಂಧ ಅಲ್ಲ ಮಾಡೋದು. ನಂದೇ ನಿನ್ನ ನಂದು ಮುಗಿದ್ ಸಂತಿನ್ನ ಇನ್ನೇದ್ರ ಅವ್ರ ಚಾಲ ಸಂತಿನ್ನ ಅವ್ನು ಹೋದಿಲ್ಲ ಮತ್ತ ಹೊಂಟನ ಹೋರಿ ಹೋಲಿ. ಆ ಶಿವ ಶಿವ ಶಿವ, ಎಲ್ಲಿ ಬರ್ತಾವ ನಮ್ಮ ಮನೆಗೆ? ಇರ್ಲಿ ಎಟಾಲಿ ತಂಗಿ ಮಗ ಹಾಕಾನು.
ಎಷ್ಟು ಜಿಪ್ಪುನ್ ನನ್ನ ಮಗ ಅದ ನಮ್ಮ ಮಾವ. ಮನ್ಯಾಗ ಮನಗ್ ಬಿಡ್ಲಿಲ್ಲ. ಅದು ಎಂದಿಂದಿತ್ತು ಅನ್ನ ಅದನ್ನ ಅನ್ನ ತಿನ್ಲಾಕ ಕೊಟ್ಟ. ಮತ್ ಮಗ ಬಸ್ ಟೈಮ್ ಆತು ಹೋಗಿ ನಡೀನಿ ಅತ್ತಾನ. ಆದ್ನಂದ್ರ ಮಾವನ ಮಗಳು ಸಿಗೋಲ್ಲ. ಇರ್ಲಿ ಮಾವ, ಮಗಳ ಎಷ್ಟು ತ್ರಾಸ ಕೊಡ್ತಿ ಕುಡ್ನಿ ಬಿಡುದಿಲ್ಲ. ಎಲ್ಲವನ್ ಗುಡಿನ ನನಗತ್ತಿ ನಿನಗೆ ನೀರು ಕುಡಿಸಿ ನಿನ್ನ ಮಗಳನ್ನ ಒಯ್ದ ನನಗ ಆಯ್ತ. ಶಿವ ನಮ್ಮವ್ವ ಕಾಪಾಡುವ ನಮ್ಮ ಮಾವನ ಕೈ ಅಂದ. ಇರ್ಲಿ ಮಾವ ಅನ್ಕೋತಾನ. ಎಷ್ಟು ದಿನ ಗುಡಿ ಇಡಿಸ್ತೆ ಇಡ್ಸಕ್ಕೆ ಇಟ್ಟು ಜಪ್ಪನದ ನಮ್ಮ ಮಾವ. ಹಾಗೆ ಎದ್ರ ಹುಡುಗ ಹೇಳಿದ ಕರೇನೆ ಇರ್ತದ.
ಅಲ್ಲ, ನಮ್ಮಪ್ಪ ಸುಮ್ಮನೆ ಆ ಕಡೆ ಖಸಾತಾನ. ಮೊದ್ಲೇ ಎಷ್ಟ್ ದಿನದ ಮ್ಯಾಗ ಬಂದಾರ, ಅದ್ರೊಳಗ ಥಂಡಿ ಇರ್ತೈತಿ, ಸೊಳ್ಳೆನು ಕಡಿತಿರ್ತಾವ. ನಮ್ಮ ಅಪ್ಪಗ್ ತಿಳಿಬಾರ್ದ, ಬರೀ ಇಂಥವೇ ಮಾಡ್ತಾನ. ಇಟ್ಟೆಲ್ಲ ಗಳಿಸಿ ಎಲ್ಲಿಡ್ತಾನೇನೋ.
ಇರ್ಲಿದಪ್ಪ ಅಣ್ಣನ ಎಬ್ಸುನೋಟ್. ಅಣ್ಣ ರೀ, ಓ ಅಣ್ಣ,
ಯಾವ್ಲಿಯಪ್ಪ ಮನ್ಕೊಳಕು ಬಿಡುದಿಲ್ಲ.
ಅಣ್ಣ ನಮ್ಗಡೆ ಜಾಗ ಕೊಡ್ರಿ ಇಲ್ಲಿ.
ಅಲ್ಲೆಲ್ಲೆಲ್ಲೆಲ್ಲೆ ಯಾಕೆ ಗೊತ್ತಮ್ಮ ಏನಾತ? ನಮ್ಮ ಮಾಮ ಹೊಲಗ್ ಹಾಕ್ಬಿಟ್ಟೆ ನಿನ್ನ?
ಓ ಅಣ್ಣ ನೀವು ಅನ್ರಿ ಅಟ್ ಸರಿ ಆ ಕಡೆ ತೆಳಗ್ ಕುಂಡಿರ್ತೇನ್ರಿ.
ಹ್ಞೂ ಮಲಯ, ಎಲಕ್ ಕುಂದಿರ್ತಿ?
ಹ್ಞೂ ರೀ.
ಆ ಏನಾತ ಹಿಂಗ ಬಂದಿದ್ದಿ?
ಅಲ್ಲೇ ಮಾವನ ಮನಿಗೆ ಹೋಗಿನ್ರಿ, ಊಟ ಎಲ್ಲ ಶಿಸ್ತಾತ್ರಿ.
ಹ್ಞೂಲಿ.
ಮಾವ ಗುಡಿ ಹೋಗ್ತಮ್ಮ ಮನ್ಕೂಲ ಹಾಕಂದ್ ಬಿಟ್ರಿ, ಹಿಂಗ್ ಬಂದಾನೆ.
ಚೋ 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 ಚೋ, ನಿನ್ನೂ ಗುಲಿ ಕಲ್ಚಾನ ಅವ ಅಂತ ಬದ್ಮಾತ್ ನನ್ ಮಗನ ಅದಾನು ಮಲಯವ.
ಅಟ್ ಬಾದ್ದಾನ್ರಿ.
ಗೊತ್ತಾಗಿಲ್ಲ ನೀನ ಹೊಲಗ್ ಬಂದಿ, ಕೈಯಾಗ ಏನಿದ ಕ್ಯಾಪಿರೇ ತಲಿಬೇಕಲ್ಲೋ ತೆರ್ನ.
ಹ್ಞೂ ಕೊಟಾನ್ರಿ. ತ್ಯಾಪಿ ಕೇಳ್ರ ವಾತ್ ಬಸ್ಸಿಗೆ ಹಸ್ತನಂದ್ರಿ ಅವ್ ಮಾವ.
ಯಪ್ಪೋ ಅಂತ ಮಾವ ಅದಾನು ಮಲಯ.
ನಾನು ಒಂದ ಅದಕ್ಕ ಐಡಿಯಾ ಮಾಡಿ
ಹೆಂಗ್ ಮಾಲಿಲಿ?
ಅವನ ಮಗಳನ್ನ ಹಡ್ಕೊಂಡ್ ಹೋಗ್ಬೇಕತ್ತಂದ. ಅವ್ನ್ ಎಷ್ಟ್ ಸಂಕಟ ಕೊಡ್ತಾನಲ್ಲ, ಒಂದ ಮಾತಿ ಹ್ಞೂ ಅಂದ್ಬಿಟ್ಟು ನಾ ಆತಳ ಮಾವ ಕೂಡನಿ.
ಏ ಮಲಯ, ಅವನ್ ಮಗ ನೀ ಅವನಿಗೆ ಏನಲ್ಲೇ ಮಾಲ, ಅವನ ಮಗಳಿಗ ಏನು ಮಾಲ್ಬ್ಯಾಲ. ಯಾಕಂದ್ರ ನನ್ನ ಲಗ್ನ ತಿಳಿಯಲಕಿ ನನಗ.
ಆ ಹುಡುಗಿ ನಿನ್ ಲಗ್ನ ಆಗತ್ತನತ್ತೆ.
ಹೂಲೋ ಮಲಯ, ಯಾಕಂದ್ಲಲ್ಲ ನಮ್ಮ ಮಾಮನ್ ಮಗಳ ನನಗ ಕುಲ್ತನ ತಿಳಿಯಾನ.
ಆ ಶೆಟ್ಟ್ಯಪ್ಪ ಅವ್ ನಿನಗ ಕೊಡ್ತಂದಾನು.
ಹ್ಞೂ ನೋಪ.
ಈ ರೀ ನೀ ಕೊಟ್ರ ನೀ ಆಗಕ್ಕೆಲ್ಲ.
ಹೋಲ್ ಬಿಲು, ಮತ್ತೇನ್ ಇವತ್ತು ಒತ್ತಿ ಇಲ್ಲೇನ?
ಹಾ ನಮ್ದು ಇಲ್ಲೇ ವಸ್ತಿ ಅಂದಾಗ ನೀ ಯಾಕೆ ಇಲ್ಲೇ?
ಮತ್ತ ಅಂದಂಗ ಇಲ್ಯಾಕಂದ್ರ ತಮ್ಮ ಅನ್ನೋಲ, ನಮಗ ಮನಿನೂ ಇಲ್ಲ, ಮತ್ತ ಹೆಂಡಲು ದಿಕ್ಕಿಲ್ಲ, ಮಕ್ಳು ಇಲ್ಲ, ಮತ್ ನಾವೆಲ್ಲ ಗುಲ್ಯಾಗ ಇರ್ಬೇಕಲ್ಲ, ನಮ್ ಗುಲಿನ ದಿಕ್ಕ.
ಹಾ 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 ಹ್ಯಾಂಡ್ರ ಇಲ್ದವ್ರ, ಹ್ಯಾಂಡ್ರ ಇದ್ರು ಗಾಂಡ್ರ ಕರ್ಕೊಳಲ್ಲ ಅಂತವ್ರು ಇಲ್ಲೇ.
ಹೌದು ಹೌದು
ಹಾ ವಾದ ಹೊರಗ್ ಹಾಕಿರೋನು ಇಲ್ಲೇ.
ಹೌದು.
ಒಟ್ ನಾವ್ ಮಾತಾರ ಗುಡಿನ ಗತಿ ಅಂದಂಗ ಆತ.
ಮತ್ ಏನ್ ಮಲ್ಲದೈತಿಪ್ಪ ದೋಸ್ತ, ನಮ್ ಮನಿ ಬಲ್ದಾಗ ಅತ್ತ ಇರ್ತೈತೆ, ಯಾಲ್ ಏನು ಮಲ್ಲಕ್ಕೂ ಬಲುದಿಲ್ಲ.
ಅಂದಾಗ ನಿನ್ ಹೆಸರು ಏನಪ್ಪ?
ನನ್ ಹೆತ್ತಲ ಪಲ್ಲು ಎಲ್ಲಾರು ಕಲಿತಲ್ಲ.
ಆ ಇದೆ ಅಂತ ಹೆಸರು ಮರ ಪಲ್ಲು ಪಲ್ಲು
ಪಲ್ಲು ಪಲ್ಲು ಪಲ್ಲು ಅಲ್ಲೋ ಮರ, ಪಲ್ಲು ಬಲ್ಲು.
ಹಾ ಹಾ ಮಲ್ಲು ಮಲ್ಲು.
ಹ್ಞೂ ಮಲಯ.
ಇಲ್ಲ ಮಲ್ಲು, ನಾ ನಿನಗ ಜೋಡ, ನೀ ನನಗ ಜೋಡ.
ಮತ್ ಏನ್ ಮಾಲಂಗೈತಿಪ್ಪ ನಮ್ಮಂತ ಅಂತ ಮಾವು ತಿಕ್ಕನ ಏನ್ ಮಾಲಾಕ ಬರುದಿಲ್ಲ.
ಆತ ಟೈಮ್ನು ಆಗ್ಲಾಕ ಬಂದೈತಿ, ಮನ್ಕೊಳ್ಳು ತಲಿ ತಿನ್ಬೇಡ ನೀ. ಹಾ
ನೋದೋತ ಇದು ನಂದ್ ಜಾಗ, ದಿನ ಇಲ್ಲೇ ಮುಕ್ಕೋತನ್ನ. ನಿನಗ ಬೇಕಂದಿ ಆಕಲ್ಲಿ ಮುಕ್ಕೋ, ಯಾಕಂದ್ರ ಹುಳ ಬಲ ಬಾಳ ಕಲಿತಾವ.
ಹಾ
ನಾ ಇಲ್ಲಿ ನಂದ್ ಜಾಗ ಐತಿ ಏನ, ನೀ ಏನೋ ಇಲ್ಲಿ ಮಕ್ಕೊಲಂಗಿಲ್ಲ, ಅಲ್ಲೇ ಮುಕ್ಕೋ, ನಾ ಇಲ್ಲಿ ಮುಕ್ಕೋತನ ಏನ.
ಒಟ್ಟ ಇಂದ ಬಂದ ನಿಂದೊಂದ್ ದಿನ ಇಲ್ಲಿ ಮಕ್ಕೋತನ ಬಿಡ್ಲ.
ಯಾವ ಲೇಪ ಹೋಗಕಲ್ಲಿ ಮುಕ್ಕೋ ಹೋಗ, ತುಮ್ಮನ ಕಾಲ್ಕೋತ ಕುಂದಿರ್ತಿಲ್ಲ, ಹೋಗಕಲ್ಲಿ ಮುಕ್ಕೋ ಹೋಗ.
ನೋಡಿ ಏನು ಕೈ ಇಲ್ಲಿ ಮನ್ಕೊಲಾಕು ಜಾಗ ಗುತ್ತಿಗೆ ಹಿಡ್ದಾನೆ ನೀವು.
ಹೌದು
ಇರ್ಲಿ ಹೇಳ, ಪಾಪ ಹೊಸ ಮನುಷ್ಯ ಅದಾನು, ಇಲ್ಲೇ ಮನಿಗ್ರ ಏನ್ ಮಾಡ್ತಾಳ ಮಾಡ್ತಾಳ ಜಗದಂಬ. ಮನ್ಕೋಪ ಮನ್ಕೋನಿ.
ಆದ್ಲಿಲ್ಲಪ್ಪ, ಮನ್ಕೋತೀನಿ ಮಕ್ಕೊನಿ.
ಅನಾಹುತಪ್ಪ ಸುಳ ಬಂದಂತ ಕಾಡ್ತೈತಿ. ಬಂದಿಲ್ಲ ಹೇಳಕ್ ಬರಲ್ಲ ಅವನು. ಸುಮ್ಮ ಹೋದಂಗೆ ಮಾಡಿ ಹೊಳೆ ಬಂದ್ರೆ ಏನು ಮಾಡೋದು ಅವನು? ಇನ್ನೂ ಸ್ವಲ್ಪ ಆಗತ್ತಲ್ಲ, ಹಂಗೈತ್ಲೆ ಬಾಗಲ ಹಂಗೈತಿ. ಒಂದು ಒಳ ಹತ್ತಪ್ಪ ಅಂಜಿಕೆ ನಾವು ಇದು ದಿನ ಕಮ್ಮಗೆ ನಿದ್ದೆ ಹೊಡ್ತೀನಿ, ಇವು ಬಂದ ಹಿಡ್ದು ನಿದ್ದೆ ಹತ್ತತ್ಲ ಇದು. ಇಲ್ಲ ಹೋಗ್ಯಾನ ಹೋಗ್ಯಾನ.
ನಮ್ಮಪ್ಪ ಇನ್ನ ಮಕ್ಕೊಂಡಾನಲ್ಲ. ಅಪ್ಪ, ಏ ಅಪ್ಪ,
ಏನವ
ಏ ಮುಂಜಾನೆ ಆಗೇತಿ.
ಹೊತ್ತಾಡ್ತಾ
ಹ್ಞೂ,
ಬ್ಯಾತ ನಿದ್ದಿಲ್ಲ ನಾವು.
ಅಂತದೇನ್ ಮಾಡಾತಿದ್ದಿ ರಾತ್ರಿ ಬರ್ತಾನ?
ಏನಾಗ ಮಾಡ್ತೀನಿ ತಂಗಿ?
ಹೇಳಪ್ಪ.
ಏನವ ನೀ ಒಟ್ಟು ಸೀರೆ ಹಾಕಲ್ಲ, ಇವತ್ತು ಸೀರೆ ಹಾಕಿಲ್ಲ
ಇವತ್ ಚಂದ ಕಾಣ್ಬೇಕಲ್ಲಪ್ಪ, ಅದ್ರ ಸಂಬಂಧ.
ಚಂದ ಅಲ್ಲ, ಏನೈತಿ ಇವತ್ತು ಹಬ್ಬ?
ಹಾ,
ಏನೂ ಇಲ್ಲ.
ಹಬ್ಬೇನಿಲ್ಲ. ಆ ಊರಿಂದ ಮಾಮ ಬಂದನ್ಲ, ಸುಮ್ಮನೆ ಅವನ್ ಮುಂದ್ ಅಸಹ್ಯ ಇರಬಾರ್ದ, ಚಂದ ಸೀರೆ ಇಟ್ಕೊಂಡ್ ಇರ್ಬೇಕ.
ಹಾ, ಅಂದ್ರ ಮಾಮಾಗ ಚಂದ ಕಾಣ್ಲತ್ ಹಾಕೊಂಡೆ.
ಹ್ಮ್,
ಮಾಮಾಗ ಈಚಾಗ ಚಂದ ಕಾಣ್ಬೇಕು.
ಅದ್ ಬಿಡಪ್ಪ, ಜಳಕಾದ್ ಮಾಡ್ತಿಲ್ಲ?
ಹಾ ಆತವ ಮಾಡ್ತೇನೆ ಮಾಡ್ತೇನೆ.
ಹ್ಮ್, ಆಯ್ತಾ ಹೇಳಿನ.
ಎಷ್ಟ್ ಹಂತುಟ್ಲೆ ಇದು ಎದ್ದೆ ಆತನ?
ಹೌದಿಲ್ಲ, ನಾ ಜಲ್ದಿ ಎದ್ದೇನೆ, ಕೆಲ್ಸ ಮಾಡ್ಬೇಕಲ್ಲ, ಪೂಜೆ ಮಾಡ್ಬೇಕಲ್ಲ, ಅದಕ್ಕ.
ಹಾ, ಬರೇ ಪೂಜೆ ಮಾಡ್ದ ಆತವ ನಿಂದ.
ಮನ್ಯಾನ ಕೆಲ್ಸ ಅದ್ ಯಾರ್ ಮಾಡ್ಬೇಕಪ್ಪ ನನಗ್ ಬಿಟ್ರ?
ಆತಾತಲ್ವ ಮಾಡೋ.
ಆಯ್ತಪ್ಪ, ಜಲ್ದಿ ಹೇಳ.
ಏನು ಮಳ್ಳೈತಪ್ಪ ಇದು? ನಾವು ಟೈಮ್ 4 ಐತು 5 ಆಗಿತ್ತು, ಬದುಕದ ಒಂದು ಎಬ್ಸಿ ಬಿಡ್ತೈತಿ. ಆದ್ರೂ ಎಲ್ಲಿ ಬಿಡ, ಏನ್ ಹೇಳಕ್ಕ ಹೋಗಿನ್ ಜಳಕ ಮಾಡೋಣತ್ತ. ಜಳಕ ಹಾ ಜಳಕ ಮಾಡ್ರೆ ಮತ್ತೆ ಇವತ್ತು ಅರಿಬಿ ಕಳ್ದಾಕತಿ. ಅರಿಬಿ ಕಳೆದ್ರೆ ಮತ್ತೆ ಅವನು ಮೊದಲು ಸಾಬೂನ್ ತೊಗೊಂಬ, ಸಾಂಬೂರ್ ತೊಗೊಂಬ, ಇಷ್ಟ ಹಿಂಗೆ ಜಾಡ್ಸ್ಕೊಂಡ್ಬಿಡುನು. ಸುಮ್ಮ ಸ್ವಲ್ಪ ಹಸಿ ಅರಿಬಿ ತೊಗೊಂಡು ಮುಖ ಹಿಂಗೆ ಮಾಡ್ಕೊಂಡ್ಬಿಡ್ನು. ಮಂದಿಗೆ ಏನು ಬೇಕು, ಜಳಕ ಮಾಡಿ ಬಂದಂಗೆ ಅಷ್ಟ ಕೂನ ಆಗ್ಬೇಕಲ್ಲ. ಹಾಂ ಆತು, ಹಿಂಗೆ ಮಾಡ್ದಂಗೆ ಮುಗ್ದು ಹೋಗತ್ತೆ ಹೆಚ್ಚು ಕಡಿಮೆ. ಹೋಗ್ಲಿ ಹೋಗು ನಿನ್ನ ಹೊರಗೆ ಹಿಂಗೆ ಅಡ್ಡಾಡಿ ಬರೋಣ. ಎಲ್ಲ ಹಂಗ ಹೋಗು ತಪ್ಪಾಕತಿ. ತಂಗಿ ಒಂದು ಮಾತು ಯಾವ ತಂಗಿ, ಏ ಮಗಳ ಇಲ್ಲಿ ಬಾವ ಇಲ್ಲಿ.
ಹಾಪ ಬಂದೆ. ಹಾ ಹೇಳ.
ಇಲ್ಲಿ ನೋಡ, ನಂದು ಸ್ವಲ್ಪ ಬ್ಯಾರೆ ಕಡೆ ಕೆಲ್ಸ ಐತಿ, ಸ್ವಲ್ಪ ಹೋಗಿ ಬರ್ತತ್ತ.
ಹ್ಮ್ ಹ್ಮ್
ನೀ ಹುಷಾರ್ ಮತ್ತ ಏನ ಆ ಮತ್ ಮಂಗ್ಯಾನ ಮಗ ಮಲ್ಯ ಬಂದ ಏನ್ರಿ ಮತ್ತ ಕಾರ್ಗಿದ್ದಾವತ್ತವ ಕೆಟ್ಟ ಹಂಡದಾನವ.
ಇಲ್ಲ ನೀ ಹೋಗ್ಬಾ.
ಅವ ಬಂದಂದ್ರ ಒಟ್ಟ ಒಳಗ್ ಕರ್ಕೋಬೇಡ, ಇಲ್ಲೇ ಕಟ್ಟಿ ಮ್ಯಾಲ
ಹ್ಮ್ ಅಪ್ಪ ಮನಿಗ್ ಬಂದಾರ ಹಂಗ ಅಸಹ್ಯ ಮಾಡ್ದಂಗ ಅನ್ಸೋದಿಲ್ಲ.
ಹಸಿ ಆಗ್ತದ. ಏನ್ ಮಾಡ್ತಿ? ನಾ ಹೇಳ್ದಂಗ ಕೇಳ ಏನ.
ಆಯ್ತ ಹೋಗು.
ಹಾ, ಅವ ಏನ್ ಬೇಡ್ತಾನೆ ಎಲ್ಲ ಕೊಡ್ಕರೆ, ಇಲ್ಲೇ ಕೊಡ.
ಹಾ
ಮತ್ತ ಸಂಜೆ ಮಾಡಿದ ಅನ್ನ ಸಾರ ಐತ್ಲೆ ಅದನ್ನ ಹಾಕ. ಹಾ, ಹೇ ನೀ ಅವ್ನು ಬಿಸಿ ಮಾಡ್ತಾ ಸುಮ್ಮ, ನಾ ಹೇಳ್ದ ಮಾಡ.
ಬಿಸಿ ಜರ ಮಾಡ್ಕೊಡ್ತೇನೆ. ಆಯ್ತ ಹೋಗು.
ಹಾ, ನೀ ಹೇಳಿ ಮತ್ತೆ ಅವ್ನ್ ಮತ್ತ ಅವ್ನ್ ಬಂದ ಅಂತೆ ಮಾ ಬಂದ ಅಂತೆ ಹೋಳಿಗೆ ಮಾಡಿ ಅದನ್ನ ಮಾಡಿ ಮತ್ತೆ ಮಾಡಿ ಮತ್ತ ಇನ್ನೂ ನೀ ಪಾಪ ಅಂದ್ರ ಆ ಮಗ ಪಾಪ ಕೊಟ್ಟು ಹೋಗಂಗದ ನಾವು.
ಪಾಪ
ಆ ಮಗ ಪಾಪತೆ
ಏನ್ ಮಾತಾಡ್ತೀಯಪ್ಪ ನೀ? ಇರ
ಅಲ್ಲ, ನನಗಾದ್ರ ಸುಟ್ಟು ಚಾ ಹಾಕಿ ಅವ್ ಮತ್ ಹೋಳಿಗೆ ಮಾಡ್ತಾ.
ನಾ ಮಾಡ್ತೀನಿ ನೀನೇ ಬ್ಯಾಡ ಅಂದ್ ಹೆಂಗೆ ಹೊಂಟಿ ಮತ್ ನನಗ್ ಹೋದ್ರ.
ನನಗಂದೇವ ನೀ ನಿತ್ ಹೊಯ್ಕೊಂಡು ಮಾಡ್ಲಿಲ್ಲ ಎಂತ ಮಗಳ ಹತ್ತನ್ನ.
ಇಲ್ಲ ಆಯ್ತ್ ನೀ ಅದಾಗೆ ಮಾಡ್ತೀನಿ ಹೋಗ್ ನೀ.
ಹಾ, ಇಲ್ಲ ಜಾಯ್ಕೋ ಮತ್ತ.
ಆಯ್ತು ಹೋಗು.
ಹಾ.
ನಮ್ಮ ಮಾವ ಇನ್ನ ಯಾವಾಗ ಬರ್ತಾನೇನೋ. ನಮ್ಮಪ್ಪ ಎಲ್ಲಾ ಕುಡಿಯೋದಕ್ ಪಾಪ ನಿನ್ನೆ ಹಳ್ಸಿದ ಅನ್ನ ತಿನ್ಸನ್. ಈಗ ಅವ್ನ ಸಂಬಂಧ ಬಿಸಿ ಹೋಳ್ಗಿ ಮಾಡ್ತಾನೆ, ಹೋಗಿ ಮಾಡ್ಬಿಡ್ತೀನಿ ಅವ್ ಬರ್ಲ್ಯಾಕ.
ಮುಟ್ಟ ಬೆಳತನಕ ನಿದ್ದೆ ಹತ್ಲು. ನಮ್ಮ ಮಾವ ಅಲ್ಲಿ ಕೆಡವಿದ ಗೆದರ್ ಹಡಿಸಿ ನಾನು ಕಾಡ್ ಸಾಕಾಗೈತಿ. ಎಲ್ಲಿ ಬೇಕಾದಲ್ಲಿ ಹುಳ ಕಡ್ದು ಅಲ್ಲಿ ನಮ್ಮ ಅಲ್ಲ ಕೆದ್ದಾಳೋ ಏನ್ ಇರ್ಲೋ ಏನು ಮಾಡ್ಯಾಳೋ. ಮಾವು ಮನ್ಯಾಗದಾನ ಏನು ಮಾಡ್ಯಾನೋ. ಮಾವ ಇದ್ರ ಒಳಗ್ ಕರ್ಕೋದಿಲ್ಲ. ಮಾವ ಎಲ್ಲಿ ಹೋದಂಗ ಕಾಣ್ತಾನಲ್ಲ, ಕಾಟಾನು ಕಾಲಿನ ಕಾಣ್ತೈತೆ. ಇಕ್ಕಿನ ಒದರ್ಲೇನ ಮಾಮ? ಮಾಮ
ಬನ್ರಿ ಬರ್ರಿ ಹೊರ.
ಮಾಮ ಎಲ್ಲಿಗ್ಯಾನ?
ಹೊರಗೆ ಹೋಗ್ಯಾರಿ.
ಹೋಗ್ಯಾನ ಹೊರಗೆ?
ಹಾ ರೀ ಬರ್ರಿ.
ಒಳದತ್ತ ಹೋಗಿ.
ಹಾ ಬಾಳತೈತ್ರಿ.